ಧನ್ಯವಾದಗಳು, ಸ್ವಾಗತ. ಸೊ ಇವತ್ತು ನಾವು ಅಂದ್ರೆ ವಾರ್ಷಿಕ ಮಹಾಸಭೆಯನ್ನು ಆಯೋಜನೆ ಮಾಡಿದೀವಿ. ಬಹಳ ಅದ್ದೂರಿಯಾಗಿ ಅಚ್ಚುಕಟ್ಟಾಗಿ ಮಾಡಿದಂತ ಸಭೆಗೆ ಎಲ್ಲಾ ಜಿಲ್ಲೆಯಿಂದ ಎಲ್ಲಾ ನಮ್ಮ ಹಾಲು ಒಕ್ಕೂಟದ ಎಲ್ಲಾ ಸದಸ್ಯರು ಬಂದಿದ್ರು. ಸೊ ಅದಕ್ಕೆ ಅವ್ರಿಗೆ ಇದ ಹೇಳಿದ್ರೆ, ಯಾಕಂದ್ರೆ ಹೋದ್ ಸಲ ನಮ್ದು 13 ಕೋಟಿ ಮೇಲ್ಪಟ್ಟು ಲಾಭ ಆದಂತದನ್ನ ಅವ್ರಿಗೆಲ್ಲ ಗಮನಕ್ಕೆ ತಂದು ಅದ್ರಾಗ ಸುಮಾರು ಒಂದ್ 10 ಕೋಟಿ ಲಾಭನ ರಿಟರ್ನ್ ಅವ್ರಿಗೆ ಕೊಟ್ಟವ್ರು. ಒಂದ್ 2 ಕೋಟಿ ಬಿಲ್ಡಿಂಗ್ ಫಂಡ್ ಕೊಟ್ಟವ್ರಿ. ಆಮೇಲೆ ಮ್ಯಾಟ್ ಇರ್ಬೋದು, ಚಾಫ್ ಕಟ್ರ್ ಇರ್ಬೋದು, ಮಿಲ್ಕಿ ಮಷೀನು, ಇಂಥವೆಲ್ಲ ಮಾಡಿ ಒಂದ್ 10 ಕೋಟಿ ಒಳಗೆ 60% ಸಬ್ಸಿಡಿ. ರಾಜ್ಯದಾಗ ಯಾರೂ ಕೊಟ್ಟಿಲ್ಲ ಅಂದ್ರೆ 50% ಕೊಡ್ತಿದ್ರು. ನಾವ್ ಅಂದ್ರೆ 60% ಒಕ್ಕೂಟ ಹಾಕಿದ್ವಿ, 40% ಅವ್ರು ಹಾಕಿ. ಅಂದ್ರೆ ಬಹಳ ಅವ್ರಿಗೆ ಆರ್ಥಿಕವಾಗಿ ಯಾವ್ದು ಹೊರೆ ಆಗ್ಬಾರ್ದು ಅಂತೇಳಿ ಅಗದಿ ಸಮಾಧಾನ ಅನುಕೂಲ ಮಾಡಿಕೊಟ್ಟಿದ್ವಿ. ಜನ ಬಹಳ ಖುಷಿ ಅದಾರು. ಮತ್ ಹೋದ್ ಸಲ ನಮ್ಮ ವಹಿವಾಟ 400 ಕೋಟಿ ಆಗಿತ್ತು. ಮುಂದಿನ ವರ್ಷ ಸುಮಾರು 500 ಕೋಟಿ ವಹಿವಾಟ ಆಗ್ಬೇಕು, ಇನ್ನೂ ಹೆಚ್ಚಿನ ಲಾಭ ಆಗ್ಬೇಕು. ಆಕಳ ಹಾಲಿಗೆ ನಾವು ಪ್ರೈವೇಟ್ ಗಿಂತ ಹೈಯೆಸ್ಟ್ ರೇಟ್ ಕೊಡ್ತೇವೆ. ಎಮ್ಮೆ ಹಾಲಿಗೆ ಸ್ವಲ್ಪ ರೇಟ್ ಕಡಿಮೆ ಇದೆ ನಮ್ದ್ರ. ಆದ್ರೆ ಎಲ್ಲ ನಮ್ಮ ರೈತರ ಬೇಡಿಕೆ ಅಂದ್ರೆ ಎಮ್ಮೆ ಹಾಲಿಗೆನು ನೀವು ಜಾಸ್ತಿ ಕೊಡ್ಬೇಕಾದ ಬೇಡಿಕೆ ಇಟ್ಟಾರು. ಅವನ್ನೆಲ್ಲ ಚರ್ಚೆ ಮಾಡ್ತು ಅಂತ ಹೇಳಿದಾರೆ. ಅದಕ್ಕೆ ಸಾಮಾನ್ಯ ಸಭೆ ಬಹಳ ಅಚ್ಚುಕಟ್ಟಾಗಿ, ಮೊದಲು ಬರೇ ಒಬ್ರು ಚೇರ್ಮನ್ ಅಷ್ಟೇ ಬರ್ತಿದ್ರೆ, ಈಗ ನಾವು ಚೇರ್ಮನ್, ಕಾರ್ಯದರ್ಶಿ, ಇಡೀ ಬೋರ್ಡ್ಗೆಲ್ಲ ಇನ್ವೈಟ್ ಮಾಡಿದೀವಿ. ಇವತ್ತೆಲ್ಲ ಬಂದ್ ಬಹಳ ಖುಷಿ ಆದ್ರು. ಇದ್ರ ಜೊತೆಗೆ ಬಹಳ ಇಂಪಾರ್ಟೆಂಟ್ ಆದಂತ ಒಂದು ವಿಷಯನ ಇಲ್ಲಿ ಡಿಸಿಷನ್ ತಗೊಂಡ್ರಿ. ಇವತ್ತು ಸುಮಾರು 35,000 ರೈತರು ನಮಗ್ ಹಾಲ್ ಹಾಕ್ತಾರ್ರಿ ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ. ಅವ್ರಿಗೆ ಮೊದಲು ಏನಾರ ಡೆತ್ ಆದ್ರೆ ರೈತ ಕಲ್ಯಾಣ ನಿಧಿಯಿಂದ ಒಂದ್ 20,000 ರೂಪಾಯಿ ಕೊಡ್ತಿದ್ವು. ಈಗ ಇಡೀ 35,000 ರೈತರಿಗೆಲ್ಲ ಇನ್ಶೂರೆನ್ಸ್ ಕವರ್ ಮಾಡಿ, ಅವ್ರ ಏನಾರ ಡೆತ್ ಆದ್ರೆ 1 ಲಕ್ಷ ರೂಪಾಯಿ ಅವ್ರಿಗೆ ಹೋಗುವಂಗ ವ್ಯವಸ್ಥೆ ಮಾಡಿದ್ರು. ಅಂದ್ರೆ ಈ ಇನ್ ಸ್ಕೀಮ್ ಇಂಪ್ಲಿಮೆಂಟ್ ಮಾಡ್ತೀವಿ. ಅದಕ್ಕೆ ಪ್ರೀಮಿಯಂ ಅಮೌಂಟ್ ಒಂದ್ 50 ಲಕ್ಷ ನಾವು ತುಂಬುದು ಬರ್ತೈತಿ ಯೂನಿಯನ್ ತುಂಬಿ, ಇಡೀ 35,000 ರೈತರಿಗೆ ಏನಾರ ಡೆತ್ ಆದ್ರೆ 1 ಲಕ್ಷ ಪರಿಹಾರ ಬರುವಂತ ಇನ್ಶೂರೆನ್ಸ್ ಮಾಡ್ತಾ ಇದೀವಿ. ಮುಂದಿನ ದಿನಮಾನದಲ್ಲಿ ಇನ್ನೂ ರೈತರಿಗೆ ನಮ್ಮ ಹಾಲು ಕೂಡ ಹೆಚ್ಚಿನ ಏನ್ ಅನುಕೂಲ ಅದ್ ಮಾಡ್ತೀವಿ. ಮೊದಲು ಯಾಕಂದ್ರೆ 20, 22 ದಿವಸಕ್ಕೆ ಬಿಲ್ ಹೋಗ್ತಿತ್ತು. ಈಗ ಪ್ರತಿ 10 ದಿವಸಕ್ಕೆ ಬಿಲ್ ಹೊಂಟೈತ್ರಿ. ಅಂದ್ರೆ ವಾರದ ಸಂತಿ ಅದ್ರ ಮ್ಯಾಗ ನಡಿಬೇಕ. ಅದನ್ನ ನಾವು ಇನ್ನೂ ಪ್ರಾಮಾಣಿಕ 7 ದಿವಸ ತರಾಕ್ ಪ್ರಯತ್ನ ಮಾಡ್ತೀವಿ. ಅದಕ್ಕೆ ನಮ್ಮ ಹಾಲು ಒಕ್ಕೂಟ ಎಲ್ಲಾ ಸದಸ್ಯರು ಬಹಳ ಖುಷಿ ಅದಾರು. ಯಾವ ಪ್ರಶ್ನೆ ಕೇಳಂದ್ರ ಒಂದ್ ಐದ್ ಕೇರು, ಅವ್ರೇನ್ ಕೇಳದಿಲ್ಲ, ನೀವ ಹೇಳ್ರಂದ್ರು. ಅಂದ್ರೆ ಈ ತರ ಅರ್ಥ ನಮ್ ಬೆಳಗಾವ್ ಹಾಲು ಒಕ್ಕೂಟ ಬಹಳ ಚಲೋ ನಡೆದಿ. ಅದಕ್ಕೆ ಇರುವಂತ ಸಂಸ್ಥೆ ರೀ, ಬೆಳಗಾವ್ ಜಿಲ್ಲೆ ಎಷ್ಟು ಕೋಆಪರೇಟಿವ್ ಸಂಸ್ಥೆ ಅದಾವಲ್ಲ, ಎಲ್ಲಾನು ಒಟ್ಟು ಇದೇ ತರ ಮಾಡ್ಕೊಂಡು ಅದರಿಂದ ರೈತರಿಗೆ, ನಮ್ಮ ಬೆಳಗಾವ್ ಜಿಲ್ಲೆ ರೈತರಿಗೆ ಎಷ್ಟು ಬೆನಿಫಿಟ್ ಮಾಡಕ್ ಆಗ್ತೈತಿ ಈ ಕೋಆಪರೇಟಿವ್ ಸೆಕ್ಟರ್ ದಿಂದ ಅನುಕೂಲ ಮಾಡ್ತಾರೆ. ಇನ್ ನಮ್ ತಮ್ದೇನಾದ್ರು
ಇನ್ಶೂರೆನ್ಸ್ ಮಾಡ್ತೀನಿ ಅಂತ ಹೇಳಿ ಹೇಳಿದ್ರು. ಅದೇನು ರಾಜ್ಯದಲ್ಲಿ ಪ್ರಥಮನ ಅಥವಾ ಬೆಳಗಾವಿ ಜಿಲ್ಲೆಗೆ ಮಾತ್ರ ಸೀಮಿತನಾ ಅಥವಾ ಏನು ಅಂತ?
ಅಂದ್ರ ಈಗ ಕೆಲವೊಂದು ಒಕ್ಕೂಟ ಬಹಳ ಸ್ಟ್ರಾಂಗ್ ಅದಾರ ಸೌತ್ ಅಲ್ರಿ.
ಸೌತ್ ಅಲ್ಲಿ ಸ್ಟ್ರಾಂಗ್ ಇದೆ, ಅವ್ರದ 70 ಕೋಟಿ, 80 ಕೋಟಿ, 30 ಕೋಟಿ, 50 ಕೋಟಿ ಡಿಪಾಸಿಟ್ ಇರ್ತಾರ. ಅವ್ರ ರೈತ ಕಲ್ಯಾಣ ನಿಧಿಯಿಂದ ಹೆಚ್ಚು ಅಮೌಂಟ್ ಕೊಡ್ಬೋದ್ರಿ. ಆದ್ರೆ ನಮಗ ಹಂಗ ರೈತ ಕಲ್ಯಾಣ ನಿಧಿಯಿಂದ ಅಷ್ಟು ಅಮೌಂಟ್ ಕೊಡಕ್ಕಾಗಲ್ಲ. ನಮ್ದಂದ್ರ ಇನ್ಫ್ರಾಸ್ಟ್ರಕ್ಚರ್ ಫಂಡ್ ಒಂದ್ 10 ಕೋಟಿ ಇರ್ತೈತ್ರಿ, ಎಮರ್ಜೆನ್ಸಿ ಇಟ್ಟಿರ್ತವ, ಅದ್ರೊಳಗ್ ಕೊಡೋದ್ ಬೇಡ ಅಂತ ಹೇಳಿ. ಕೆಲವೊಂದು ಯೂನಿಯನ್ ಯಾವ ತರ ಮಾಡ್ತಾರೆ ನಂಗೆ ಗೊತ್ತಿಲ್ಲ, ಆದ್ರೆ ಅವ್ರು ಸ್ಟ್ರಾಂಗ್ ಇರೋದ್ರಿಂದ ಅವ್ರ ಓನ್ ಕ್ಯಾಶ್ ಕೊಡ್ಬೋದು, ನನ್ಗೆ ಗೊತ್ತಿಲ್ಲ. ಇದು ನಾವು ಅಂತ ನಮ್ದು ಉತ್ತರ ಕರ್ನಾಟಕದಾಗ ಫಸ್ಟ್ ಅಂತ ಹೇಳಿ ನಾ ಅನ್ಕೋತೇನ್ರಿ.
ಸರ್, ಈಗ ಒಂದು
ಮೆಗಾ ಡೈರಿ ರೆಡಿ ಮಾಡ್ಬೇಕಂತ ಪ್ಲಾನ್ ಮಾಡ್ಕೊಂಡಿದ್ದೀರಲ್ಲ.
ಈಗ ಮೆಗಾ ಡೈರಿ ಅಂದ್ರ ರೀ, ಸೊ ಅದಕ್ಕೆಲ್ಲ ಬಹಳ 5 ಲಕ್ಷ ಲೀಟರ್ ಹಾಲು ಬೇಕಾಗ್ತೈತ್ರಿ. ಈಗ ನಾವು ಹೈಯೆಸ್ಟ್ ಬೆಳಗಾವ್ ಯೂನಿಯನ್ ಹುಟ್ಟಿದಾಗಿಂದ 2,54,000, ಅಂದ್ರೆ 2,54,000 ಲೀಟರ್ ಹಾಲು ಬಂತ್ರಿ. ಇದು ಹೈಯೆಸ್ಟ್ ಇದ್ರೆ ಇಷ್ಟ ಯಾವಾಗ ಬಂದಿರಕಿಲ್ಲ. ಮೆಗಾ ಡೈರಿ ಕನಿಷ್ಠ 5 ಲಕ್ಷ ಲೀಟರ್ ಡೈಲಿ ಹಾಲು ಬರ್ಬೇಕಾಗ್ತೈತ್ರಿ. ಅಂದ್ರೆ ವರ್ಕೌಟ್ ಆಗ್ತದೆ. ಅಂದ್ರೆ 150 ಕೋಟಿ, 200 ಕೋಟಿ ಇನ್ವೆಸ್ಟ್ಮೆಂಟ್ ಇರ್ತೈತ್ರಿ, ಬಡ್ಡಿ ಇರ್ತೈತಿ, ಅದ್ರ ರಿಟರ್ನ್ ಇರ್ತೈತಿ. ಈಗ ಅದ್ರ ಬದಲು ನಾವ್ ಏನ್ ಪ್ಲಾನ್ ಮಾಡತ್ರಿ, ಅಲ್ಲೇ ನಮ್ದು 19 ಎಕರೆ ಜಮೀನ್ ಐತ್ರಿ. ಈಗ ಅಲ್ಲೇ ಒಂದ್ 4 ಎಕರೆದಾಗ ಈ ಕಡೆ ಮೇನ್ ರೋಡ್ ಐತಿ, ಕನಬರಗಿ ರೋಡ್ ರೀ, ಅಲ್ಲಿ ಅಗದಿ ಚಲೋ ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಕೂಡಿಸಿ ಜೀರೋ ಪೊಲ್ಯೂಷನ್, ಪೊಲ್ಯೂಷನ್ ಬರ್ದಂಗ ಜೀರೋ ಇಟ್ಕೊಂಡ್ ಅಲ್ಲೇ ಒಂದ್ ಸಾಧ್ಯ ಆದಷ್ಟು ನಾವು ಬಹಳ ದೊಡ್ಡದಲ್ಲ, 100ರಿಂದ 150 ಕೋಟಿ ಒಳಗ್ ಒಂದು ಡೈರಿ ಹೊಸಾದ್ ಮಾಡಿದ್ರೆ, ಈ ಮಷಿನ್ ಹಳಿದ್ರಿಂದ ಕಾಸ್ಟ್ ಆಫ್ ಪ್ರೊಡಕ್ಷನ್ ಜಾಸ್ತಿ ಬರತೈತ್ರಿ. ಅದಕ್ಕೆ ಅದನ್ನೆಲ್ಲ ಹೊಸ ಕುಣಿಸ್ರೆ ಕಾಸ್ಟ್ ಆಫ್ ಪ್ರೊಡಕ್ಷನ್ ಕಡಿಮೆ ಬರ್ತದೆ, ಮತ್ತೆ ನಮ್ಗೆ ಲಾಭ ಜಾಸ್ತಿ ಬರ್ತೈತಿ. ಒಟ್ಟು ಹೊಸ ಡೈರಿ ಪ್ಲಾನ್ ಮಾಡತ್ತೀರಿ. ಅದನ್ನ ಯಾವ ತರ ಅಮೌಂಟ್ ಹಂಚ್ಕೋಬೇಕು ನೋಡಕತಿ. ಆದಷ್ಟು ಬೇಗ ಅದ್ರ ಬಗ್ಗೆ ಡಿಕ್ಲೇರ್ ಮಾಡ್ತೇನೆ.
ಸರ್, ಈಗ ಇವತ್ತು ಹಾಲು ಉತ್ಪಾದಕರಿಗೆ ಪ್ರಥಮ, ದ್ವಿತೀಯ, ತೃತೀಯ ಎಷ್ಟು ಬಹುಮಾನಗಳನ್ನು ಕೊಟ್ರಿ? ಏನ್ ಸರ್ ಅದ್ರ ಉದ್ದೇಶ ಏನು? ಜೊತೆಗೆ ಎಷ್ಟು ಜನಕ್ಕೆ ಇವತ್ತು ಅದನ್ನ ಕೊಟ್ರಿ ಅಂತ?
ಈಗ ಮೊದಲು ಅವಾರ್ಡು ಬೇರೆ ರೂಪದಲ್ಲಿ ಕೊಡ್ತೀರ, ಆ ಸೊಸೈಟಿಗೆ ಏನಾರ ಚೇರ್ ಕೊಟ್ಟು ಏನೋ ಕೊಟ್ಟು ಕೊಡ್ತಿದ್ರೆ. ಸೊ ನಾ ಬಂದ ನಂತರ ಹೋದ ವರ್ಷ ಈಗ ಮೊದಲು ಏನ್ ಮಾಡ್ತೀವಿ, ತಾಲೂಕಿಗೆ 3 ಸೊಸೈಟಿ ಆಯ್ಕೆ ಮಾಡತ್ತೀರಿ, ಫಸ್ಟ್, ಸೆಕೆಂಡ್, ಥರ್ಡ್ ಈಕ್ವಲಿ ಬರ್ತೈತ್ರಿ. ಆಮೇಲೆ ಮಹಿಳಾ ಸಂಘನ ಆಯ್ಕೆ ಮಾಡ್ಕೊಳತ್ತೀರಿ. ಇವನ್ನೆಲ್ಲಾ ರೌಂಡ್ ಮಾಡ್ಬಿಟ್ಟು ಅವ್ರೆಲ್ಲ ಕ್ರೈಟೇರಿಯಾ ಮಾಡಿರ್ತಾರೆ, ಇವ್ರ ಹಾಲ್ ಕ್ವಾಲಿಟಿ, ಇವ್ರ ರೈತರು ಎಲ್ಲ ಮಾಡಿ ಆ ತರ ನಮ್ಮ ಯರಗಟ್ಟಿ ತಾಲೂಕದ ಫಸ್ಟ್ ಬರ್ತಾರೆ. ಅಂದ್ರೆ ಹಿಂಗೆಲ್ಲ ನೋಡಿರ್ತಾರ ಅವ್ರು, ಅಲ್ಲಿ ಯಾವ ತರ ನಡ್ಕೋತಾರೋ, ಅವ್ರು ಮೇಂಟೈನ್ ಹೆಂಗ್ ಮಾಡ್ತಾರೋ. ಇದ್ರ ಇದು 2 ವರ್ಷದಿಂದ ಪ್ರಾರಂಭ ಆಗ್ತಾ ಇದಾರೆ. ಅಂದ್ರೆ ಮಾಡಿ ಇದನ್ನ ಹಿಂಗ ಮುಂದ್ ಕಣ್ಣೆ ಅಂದ್ರೆ ಅವ್ರಿಗೂ ಒಂದು ಅವಾರ್ಡ್ ಇರ್ತೈತೆ, ಅಂದ್ರೆ ಖುಷಿಲಿ ಕೆಲಸ ಮಾಡ್ಲಿ ಅಂತ ಹೇಳಿ ಅದೊಂದು ಪ್ರೋತ್ಸಾಹ ಇರ್ಲಿ ಅಂತ ಹೇಳಿ ಮಾಡತ್ತಾರೆ. ನಿಮ್ಗೆ ಇನ್ನೊಂದು ವಿಶೇಷವಾದಂತ ಹೇಳ್ತಾರೆ, ಇವತ್ತಿನ ಜನರಲ್ ಬಾಡಿ ಮೀಟಿಂಗ್ ರೀ, ಸುಮಾರು 48 ಲಕ್ಷ ರೂಪಾಯಿ ಖರ್ಚು ಮಾಡಿದೇವ್ರಿ, 48. ಆದ್ರೆ ಯೂನಿಯನ್ದಾಗ ನಾವು ಬಾಳ ಆದ್ರ 2.5 ಲಕ್ಷ ರೂಪಾಯಿ ಖರ್ಚು ಹಾಕಿದ್ರಿ. ಉಳ್ದಿದ್ದೆಲ್ಲ ನಾವು ಖರ್ಚು ಹಾಕಿಲ್ಲ. ಅಂದ್ರೆ ಉಳ್ದಿದ್ ರೊಕ್ಕ ಎಲ್ಲ ನಮ್ ಡೈರೆಕ್ಟರ್ ನಾವೆಲ್ಲ ಕೂಡಿ ಮಾಡಿದ್ವಿ. ಹೋದ್ ಸಲ ಹಂಗ ಮಾಡಿದ್ವಿ, ಇದು ಸಲ ಹಂಗ ಮಾಡಿದ್ವಿ. ಯೂನಿಯನ್ ಬರ್ಡನ್ ಆಗ್ಬಾರ್ದು, ಒಟ್ಟ ಖರ್ಚು ಜಾಸ್ತಿ ಆಗ್ಬಾರ್ದು. ಅದಕ್ಕೆ ಬರೀ 2.5 ಲಕ್ಷ ಅಲ್ಲಿ ಖರ್ಚು ಹಾಕಿ ಉಳ್ದಿದ್ 46 ಲಕ್ಷ ದುಡ್ಡನ್ನ ನಾವೆಲ್ಲ ಹೊರಗೆ ಮಾಡಿ ಫ್ರೀ ಒಳಗ್ ಮಾಡಿದೀವಿ. ಅಂದ್ರೆ ಇದೆಲ್ಲ ಯೂನಿಯನ್ ಹಿಂಗ ಆಗಿರೋದ್ರಿಂದ ಲಾಭ ಜಾಸ್ತಿ ಬರತ್ತದೆ.
ಈ ವರ್ಷ.